ಹ್ಞೂ.
Hi guys, welcome back to my YouTube channel. ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳಿಂದ ಲಾಗ್ ಮಾಡ್ತೀನಿ ಅಂತ ಹೇಳಿ ಮಾಡೇ ಇಲ್ಲ. ಬಟ್ ಇನ್ಮೇಲಿಂದ ಕಂಟಿನ್ಯೂಸ್ಲಿ ಲಾಗ್ ಬರ್ತಿರುತ್ತೆ. ನೋಡ್ತೀವಿ, ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ವೆಡ್ನೆಸ್ಡೇ, ಥರ್ಸ್ಡೇ ಫ್ರೈಡೇ ನಮ್ಮ ಮನೆ ಗೃಹಪ್ರವೇಶ ಐತೆ. ಸೊ ನಾವೆಲ್ಲ ಏನೇನು ಮಾಡ್ತೀವಿ, ಯಾವ ಥರ ಇರ್ತೀವಿ, ಯಾವ ಥರ preparation ಮಾಡ್ತೀವಿ ಎಲ್ಲನೂ ತೋರಿಸ್ತೀನಿ. Keep watching. ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಎಲ್ಲ ಇಯರಿಂಗು, ಚೈನು ಎಲ್ಲ ಇವಾಗಲೇ ವೇರ್ ಮಾಡ್ತಿದ್ದಾರೆ.
ಹಾಯ್. ಯಾರು?
ನಮಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಇವರೆಲ್ಲ ಬಂದಿದ್ದಾರೆ. ಇವರು ನಾನು ನೋಡಿರ್ತಾರೆ, ನನ್ನ ಫ್ರೆಂಡ್ ನಿತ್ಯ ಅಂತ. Say hi. ಇವಳು ನನ್ನ ತಂಗಿ. Say hi. ಅವ್ರ ಫ್ರೆಂಡ್ ತೇಜ ಅಂತ. ಇವರೆಲ್ಲ ರಿಟರ್ನ್ ಗಿಫ್ಟ್ನ ಪ್ಯಾಕ್ ಮಾಡ್ತಿದ್ದಾರೆ.
ಹ್ಞೂ, ಅದು ನಂಗೆ ಗೊತ್ತೇ ಇರಲಿಲ್ಲ.
ಇವ್ರಿಬ್ರು ಮಂಗರೆಲ್ಲ ಕೊಡೆ ಕಾಳೆ ಎಲ್ಲ ಎತ್ತ ಕೊಡ್ತಿದ್ರಿ ಅವ.
ಹ್ಞೂ, ಹಂಗೆ ಹಾಕ್.
ಬೇಡ ಬೇಡ ಬೇಡ, ಹಂಗೆ ಇರ್ಲಿ ಫಸ್ಟ್.
ನನ್ಗೇನು ಗೊತ್ತಲ್ಲ ಕಣ ನಿಮಗೆ.
ಬಾ, ನಮ್ಮ ಅಕ್ಕಿ ಬಾಯಿ ತೆಗೆದು ಏನ್ ಬರ್ತೀಯ? ಚಿಕ್ಕ ಗಿಲೆ ಎಲ್ರು ಏನು? ಇಲ್ಲ, ಇಲ್ಲ, ಹೋಯ್ತು. ಗಾಡಿ ಹೋಯ್ತು. ಏ ಪಾಪ, ಇಲ್ಲಿಗೆ ತೆಗಿಲ್ಲ, ಸಾಕು, ಇಲ್ಲಿ ತೆಗಿಲ್ಲ.
ನಾವೆಲ್ಲ ವಿಂಡೋ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀವಿ. ಆಚೆ ಚಕ್ರ ಹಾಕ್ತಿದ್ದಾರೆ. ನೆಕ್ಸ್ಟ್ ಮನೆ ಎಲ್ಲ ಕ್ಲೀನ್ ಮಾಡಬೇಕು, ಎಲ್ಲನೂ ತೋರಿಸ್ತೀನಿ. ಫೈನಲಿ ಮನೆಯೆಲ್ಲ ಕ್ಲೀನ್ ಮಾಡಾಯ್ತು. ಈಗ ರಂಗೋಲಿ ಬಿಡೋ ಕಾರ್ಯಕ್ರಮ ನಡೀತಿದೆ. ಒಂದು ಕಡೆ ನನ್ನ ಫ್ರೆಂಡ್ಸು, ಇನ್ನೊಂದು ಕಡೆ ನಮ್ಮ ಚಿಕ್ಕಮ್ಮ.
ಆಂಟಿ, ನಾವು ಬಿಡುದು ಅದೇ ತರ.
ಯಾರು ತುಂಬ ಚೆನ್ನಾಗಿ ಬಿಡ್ತಾರೆ ಅಂತ ನೋಡವ.
ಇಲ್ಲ.
Guys, ready?
ಆ ಕಡೆ ಆ ಕಡೆ ಹೂವು ಬಿಡ್ತಾರ ಆಂಟಿ, ಹೂವ ನಾವು ಬಿಡ್ತೀವಿ.
ಆಫ್ಟರ್ನೂನು ಹೋಮ ಇದೆ, ಅದಕ್ಕೆ ಇವರೆಲ್ಲ preparation ಮಾಡ್ಕೋತಿದ್ದಾರೆ, ಫೇಸ್ ಪ್ಯಾಕ್ ಎಲ್ಲ ಹಾಕೊಂಡು.
ನಾವು ಬಂದೆ ತಿಂಡಿ ತಿಂದ ತಿಂಡಿ ತಿಂದ್ಬಿಟ್ಟು ಇವಾಗ ಕಡ್ಡಿ ಹೊತ್ಕೊಂಡ್ಬಂದೆ, ಹಸಿಗೆ ಹಾಕ್ಬಿಟ್ಟು ಬಂದು ಕ್ಲೀನ್ ಮಾಡ್ತಾ ಮನೆ ಎಲ್ಲ ಎಲ್ಲ ವಿಡಿಯೋ ಮಾಡ್ತಿದ್ದಾಳೆ ನಮ್ಮ ತಂಗಿ. Bye bye, see you, tata.
ಇವರೆಲ್ಲ ಫೇಸ್ ಪ್ಯಾಕ್ ಎಲ್ಲ ಹಾಕೊಂಡು ಇವಾಗ ಫೇಸ್ ವಾಶ್ ಮಾಡ್ಕೊಂಡ್ ಬಂದಿದ್ದಾರೆ. Get ready.
ಮೂರ್ ನಾಲ್ಕು ಮೂಲೆಗೂ ಬರ್ಬೇಕು.
ಆಂಟಿ ಹಂಗ್ ಬರಲ್ಲ ಇವಾಗ. ಹಿಂಗ್ ಹಾಕಿ. ಏ, ಹಂಗ್ ಹಾಕಿದ್ರೆ
ಮಧ್ಯದಲ್ಲಿ ಇಲ್ಲ, ಮಧ್ಯದಲ್ಲಿ ಶಂಕು ತರ ಬರ್ತದೆ, ಹಿಂಗ್ ಹಾಕ್ತೀವಲ್ಲ.
ಅದು ಗುಡ್ಸ್ತಿಲ್ಲ.
ಒಂದ್ ಸೈಡ್
ರಂಗೋಲಿನ ತಪ್ಪಾಗಿ ಬಿಟ್ಟಿರೋ ಕಾರಣ ಡಿಸ್ಕಸ್ ಮಾಡ್ತಿದ್ದಾರೆ. ಅಳ್ಸಾಕ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. Is full flop.
ಮಧುಗೌಡನ್ ತರ ಹುಚ್ಚುಚ್ಕೊಂಡು
ಅವಳು ಕಂಟೆಂಟ್ ಇಲ್ಲ ಅಂತ
ಏನೇನೋ ಮಾತಾಡ್ತಾಳೆ.
ಇವರೇ ಗೈಸ್ ಹಾಳು ಮಾಡಿದ್ದು ರಂಗೋಲಿನ. ನಾನ್ ಚೆನ್ನಾಗಿ ಬಿಡ್ತೀನಿ ನಿಮ್ಗಿಂತ ಅಂತ ಹೇಳಿ.
ತಾನೆ ಕರೆಕ್ಟ್ ಕಣೆ. ನೀನ್ ಐಕೋ ಸ್ಯಾಂಪಲ್.
Hello guys.
Guys, ನಾನು ಕೆಲಸ ಮಾಡ್ತಾ ಇರೋದ್ರಿಂದ, ಬಿಸಿ ಇರೋದ್ರಿಂದ ನಮ್ಮ ಅಣ್ಣವರು ಎಲ್ಲ ಏನೇನ್ ಮಾಡ್ತಿದ್ದಾರೆ ಅಂತ ಇನ್ಫಾರ್ಮೇಶನ್ ಕೊಡ್ತಾರೆ.
ನೋಡ್ ನೋಡಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ರಂಗೋಲಿ ಬಿಟ್ಟಿದ್ದಾರೆ. ರಂಗೋಲಿ ಇನ್ನೂ ಮುಗಿಸಿಲ್ಲ, ಕಲರ್ ಹಚ್ಚಿದ್ದಾರೆ. ಇವರು ಕೀರ್ತಿ ಅವರು ಮಾತಾಡೋ.
ಕೀರ್ತಿ, ಗ್ರೀನ್ ಕಲರ್.
ಇವರಂತೂ ಬೆಳಗ್ಗೆಯಿಂದ ಹಚ್ಚುತ್ತಾನೇ ಅವರೇ.
ಅವ್ರು
ಒಂದು ಒಂದೂ ಗೊತ್ತಿಲ್ಲ.
ರಂಗೋಲಿ ಹಚ್ತವ್ರು.
ಇವರಂತೂ ರಕ್ಷಿತ್ ಅವರು ಮನೆ ಗುರುಪ್ರವೇಶ ಬೇರೆ. ಇವ್ರು ಬೆಳಗ್ಗೆಯಿಂದ ಗಣೇಶನ್ ಬಿಡುವುದೇ ಅವ್ರ ಅಪ್ಪನ್ ಬಿಡಿಸ್ತಿದ್ದಾಳೆ.
ಲೇ, ಇಲ್ಲಿ ಕೇಸರಿ ಕೇಸರಿ ಬೇಡ.
ಇನ್ ನೋಡಿ, ಆ ಬಣ್ಣ ಬೇಡ ಈ ಬಣ್ಣ ಅಂತಿದ್ದಾರೆ ಕೀರ್ತಿ ಅವರು.
ಎಲ್ಲೋ ಹಾಕದ್ದ?
ಇವ್ರು ನೋಡಿ, ಅಲ್ಲಿ ಹಾಕದ ಇಲ್ಲ ಹಾಕದ ಅಂತ ಕೇಳ್ತಾ ಇದ್ದಾರೆ ಬಣ್ಣನ. ಇವ್ರು ರಕ್ಷಿತ್ ಅವರು.
ರಿಯಲ್ ಆಗಿ ಹೇಳ್ಬೇಕು ಅಂದ್ರೆ ಏನು ಇಲ್ಲ. ಇವಾಗ ಟೆನ್ ಮಿನಿಟ್ಸ್ ಇಂದ ಸ್ಟಾರ್ಟ್ ಮಾಡಿದೀವಿ, ಎಲ್ಲ ಸರ್ಕೊಂಡು ಹಚ್ತಿದೀವಿ.
ನೋಡಿ ಗಾಯ್ಸ್, ಒಂದ್ ಗಂಟೆಲಿ ಬಿಡೋದ ಎರಡ್ ಗಂಟೆ ಟೈಮ್, ಮೂರ್ ಗಂಟೆ ಟೈಮ್ ಮಾಡ್ತಾ ಇದ್ದಾರೆ.
ಹಾಯ್ ಗಾಯ್ಸ್, ಇವರು ನಮ್ಮ ತಂಗಿ ಬಣ್ಣ ಹಚ್ಚಿ ಇವಾಗ ಬರ್ತಾ ಇದ್ದಾರೆ ನೋಡಿ, ಕಲರ್ ಹಚ್ಚಿ.
ಇವರು ನಾಳೆ ಶಾಸ್ತ್ರ ನೀರು ತರಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಚಿಗ್ಲಿ, ತಂಬಿಟ್ಟು, ಎಣ್ಣೆಕ್ಕಿ, ನೆನ್ಗಡ್ಲೆ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ ನಮ್ಮ ಅಜ್ಜಿ ಮತ್ತೆ ನಮ್ಮ ಅತ್ತೆ.
ಹಿಂಗೆ ಒಂಥರ, ಹಿಂಗೊಂಥರ, ಹಿಂಗೊಂಥರ.
ಓ ಜಾತ್ರೆ ಜಾತ್ರೆ ಜಾತ್ರೆ.
ಇದೇ
ಏನಾಯ್ತಿಲ್ಲ.
ಇದೇ ಚೆನ್ನಾಗಿರೋದು.
ಫಿನಿಶ್ ಆಗಿದೆ ಗೈಸ್.
ಇದೆರಡು ರಂಗೋಲಿ ಬಿಟ್ಟು ಸುಸ್ತಾಗಿ ಸ್ನ್ಯಾಕ್ಸ್ ತಿಂತವ್ರೆ.
ಹಾಯ್ ಗಾಯ್ಸ್, ರಂಗೋಲಿ ಬಿಡ್ಸಾಗಿದೆ. ಈಗ ಚಿಪ್ಸು ಮತ್ತೆ ಜ್ಯೂಸ್ ಕುಡ್ತಾ ಇದೀವಿ.
ಅಲ್ಲ, ಆಯ್ ಗೈಸ್, ಓಕೆ, ಇದ್ಯಾಕೆ?
ಏನ್ ಮಾಡ್ತಾ ಇದ್ದೀರಾ?
ರೆಡಿ ಆಗ್ತಿದೀವಿ.
ಇವ್ರ ಆಲೆ ಎಲ್ಲ ರೆಡಿ ಆಯ್ತವ್ರೆ.
ನಾನು ಸ್ನಾನ ಮಾಡ್ಲಿಕ್ಕೆ ನಿಲ್ಸ್ಕಳೆ.
ನಾನಿನ್ನೂ ಫ್ರೆಶ್ ಅಪ್ ಆಗಿಲ್ಲ ಗೈಸ್. ಇವರೆಲ್ಲ ಅಲ್ಲೇ ರೆಡಿ ಆಗ ಸ್ಟಾರ್ಟ್ ಮಾಡ್ತವ್ರೆ.
ಬರೋಸಲ ರೆಡಿನೇ ಆಗಿರ್ತೀವಿ.
ಆಮೇಲೆ ಎಲ್ಲರೂ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಜೋಯಿಸ್ರು ಬಂದು ಪೂಜೆ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಫೋಟೋಸ್ ತೆಗೊಳ್ಳೋಣ ಅಂತ ಮೇಲೆ ಬಂದು ಎಲ್ಲರೂ ಫೋಟೋಸ್ ತೆಗೊಂಡ್ವಿ. ಫೋಟೋಗ್ರಾಫರ್ಗಿಂತ ತುಂಬ ಚೆನ್ನಾಗಿ ತೆಗೆದ್ರು ನಮ್ಮ ಫೋಟೋಗ್ರಾಫರ್ ನಿತ್ಯ. ನನ್ನ ಫ್ರೆಂಡ್ಸ್ ಎಲ್ಲ ಆ ಥರ ತೆಗೆಸ್ಕೊ, ಈ ಥರ ತೆಗೆಸ್ಕೊ ಅಂತ ಎಲ್ಲ ತುಂಬ ಚೆನ್ನಾಗಿ ಫೋಟೋಸ್ ತೆಗೆಸಿದ್ರು. ಆಮೇಲೆ ಜೋಯಿಸ್ರು ಬಂದು ಪೂಜೆ ಸ್ಟಾರ್ಟ್ ಮಾಡಿದ್ರು. ರಿಲೇಟಿವ್ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಆನ್ ಸ್ಪಾಟ್ ಮಾತಾಡೋಕ್ಕಾಗಲಿಲ್ಲ, ವಾಯ್ಸ್ ಕೊಡ್ತಿದ್ದೀನಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮೂರು ದೇವಸ್ಥಾನದಲ್ಲಿ ಪೂಜೆ ಕಳಿಸಿದ್ವಿ. ಅಲ್ಲೂ ಎಲ್ಲ ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಬಂದು ನೈಟ್ ಹತ್ತು ಗಂಟೆ ಆಗಿತ್ತು.
ಚೇರ್ ಬಿಡು, ಐ ಚಪ್ಪಳ ಬೈಲಿ.
ನೈಟ್ ಎರಡು ಗಂಟೆವರೆಗೂ ಎದ್ದಿದ್ವಿ. ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಗೇಮ್ ಆಡ್ದು. ಪಾರ್ಟ್ ಟೂ ಅಲ್ಲಿ ಬರುತ್ತೆ ನಾವು ಯಾವ ಥರ ಎಲ್ಲ ಗೇಮ್ ಆಡಿದ್ವಿ ಅಂತ. ಮಿಸ್ ಮಾಡದೆ.
ಮತ್ತು ಬಂದಿದ್ದೀವಿ. ಬಂದು ಈವ್ನಿಂಗ್ ರೆಸಿಪಿ ತಯಾರು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ.
ಹೋಗ್ತಾ ಇದ್ನವಳ.